ಇವತ್ತು ವಾಯ್ಸ್ ಮಾತ್ರ ನಂದು, ಬಾಡಿ ಮಾತ್ರ ನಮ್ಮ ಹಸ್ಬೆಂಡು. ಇವತ್ತು ಅವರೇ ಭಟ್ರಾಗಿದ್ದಾರೆ. ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಏನ್ ಮಾಡ್ತಿದ್ದೀರಾ?
ಕಟ್ ಮಾಡಿ ಇಡ್ತಾ ಇದ್ದೀನಿ.
ಟಿಫನ್ ಏನು ಮಾಡ್ತಿಲ್ವಾ?
ಟಿಫನ್ ತಿಂತೀನಿ.
ಪ್ಲೀಸ್ ಹೇಳಿ.
ತಿಂತೀನಿ ಟಿಫನ್. ತಿಂದ ತಿಂದಾದ್ಮೇಲೆ ಹೇಳ್ತೀನಿ ಏನು ಮಾಡಿದ್ದೀನಿ ಅಂತ.
ತಿನ್ನೋದಲ್ಲ, ಮಾಡೋದು. ಈಗ ಹೇಳಿ.
ಅಯ್ಯಯ್ಯೋ.
ನೋಕಿಲ್ಲ ನೀನು, ನೋಕಿಲ್ಲ. ಹಾ, ಈಗ ನೋಕ್.
ಅಯ್ಯೋ,
ನೋಡಿ, ಪಲಾವ್ಗೆ ಹಾಕಿಟ್ಟಿದ್ದೀನಿ. ಸೊ ನೀರು ಕುದಿ ಬಂದ್ಮೇಲೆ ಮುಚ್ಚಳ ಮುಚ್ಚಬೇಕು. ಸೊ ಕುಕ್ಕರಲ್ಲಿ ಪಲಾವ್ ಅಥವಾ ಬಿರಿಯಾನಿ ಮಾಡ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ಆಗಿರುತ್ತೆ. ಸಾಫ್ಟ್ ಆಗಿ ಬೇಕಂದ್ರೆ ಅಕ್ಕಿ ಹಿಟ್ಟು ಬೇಡ, ಸ್ವಲ್ಪ ಕ್ರಿಸ್ಪಿನೆಸ್ ಬೇಕಂದ್ರೆ ಒಂದು ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳಿ. ಸೊ ನಾನು ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, green colour bonda.
Hi hello friends, ನೋಡಿ ಇವತ್ತು ವಾಯ್ಸ್ ಮಾತ್ರ ನಂದು, ಬಾಡಿ ಮಾತ್ರ ನಮ್ಮ ಹಸ್ಬೆಂಡು. ಇವತ್ತು ಅವರೇ ಭಟ್ರಾಗಿದ್ದಾರೆ. ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಏನು ಮಾಡ್ತಿದ್ದೀರಾ?
ಕಟ್ ಮಾಡಿ ಇಡ್ತಾ ಇದ್ದೀನಿ.
ಟಿಫನ್ ಏನೋ ಮಾಡ್ತಿಲ್ವಾ?
ಟಿಫನ್ ತಿಂತೀನಿ.
ಪ್ಲೀಸ್ ಹೇಳಿ.
ತಿಂತೀನಿ ಟಿಫನ್. ತಿಂದಾದ ತಿಂದಾದ್ಮೇಲೆ ಹೇಳ್ತೀನಿ ಏನು ಮಾಡಿದ್ದೀನಿ ಅಂತ.
ತಿನ್ನೋದಲ್ಲ, ಮಾಡೋದು. ಈಗ ಹೇಳಿ. ಸೊ ಟೊಮೊಟೊ ಬಾತ್ ಮಾಡಿ ಬಜ್ಜಿ ಮಾಡೋಣ ಅಂತ ಹೆಚ್ಚ್ತಾ ಇದ್ದಾರೆ. ಸೊ ಸ್ವಲ್ಪ ತಗ್ರಿಕಾಳಿದ್ದು ಅದನ್ನು ಹಾಕಿ, ಸೊ ನಾನು ಅಕ್ಕಿ ನೆನೆ ಹಾಕಿದ್ದೀನಿ. ಸೊ ಟೊಮೊಟೊ ಬಾತು ತಿನ್ಬೇಕನ್ನಿಸ್ತಾ ಇತ್ತು, ಇವತ್ತು ರಜಾ ಇತ್ತು, ಹಂಗಾಗಿ ಅವರೇ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ. ಸೊ recipe ಏನು ತೋರಿಸ್ತಾ ಇಲ್ಲ, ನೋಡ್ತಾ ಇರ್ಬೋದು. ಮನೇಲಿದ್ದರೆ ಅವರೇನೆ ನನಗೆಲ್ಲ ಹೆಚ್ಚಿಕೊಡೋದು ಅಡುಗೆಗೆ. ಸೊ ಈಗ ಕುಕ್ಕರ್ ಇಟ್ಟಿದ್ದೀನಿ. ಸೊ ಟೊಮೊಟೊ ಬಾತ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ನೋಡಿ ಇವಾಗ ಟೊಮೊಟೊ ಪಲಾವ್ ಮಾಡೋಣ ಅಂತ ಕುಕ್ಕರಲ್ಲಿ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸೊ recipe ಏನು ಶೂಟ್ ಮಾಡ್ತಾ ಇಲ್ಲ. ಸೊ ವರ್ಷ ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ಜೊತೆಗೆ ಸ್ಪೆಷಲ್ ಇವತ್ತು ಗ್ರೀನ್ ಕಲರ್ ಬೋಂಡ, ಅಂದರೆ ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ಬೋಂಡ ಮಾಡ್ತೀನಿ. ಬೇರೆಯವರು ಈ recipe ತೋರಿಸಿಲ್ಲ ಅನಿಸುತ್ತೆ. ಸೊ ನೋಡಿ ಆ ರೀತಿ ಇರುತ್ತೆ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಅದಕ್ಕೂ ಕೂಡ ಎಲ್ಲ ಹೆಚ್ಚಿಸ್ಕೊತಾ ಇದ್ದೀನಿ. ಹಾಗೆಯೇ ಮಾತಾಡಿಕೊಂಡು ಇಬ್ಬರೂ ಮಾಡ್ತಾಯಿದ್ದೀವಿ. ಪಾಪು ಎದ್ದಿಲ್ಲ ಅಲ್ವಾ, ಸೊ ಪಾಪು ಎದ್ದಿದ್ರೆ ಅವಳನ್ನೇ ಹರ್ಷ ಆಟ ಆಡಿಸ್ತಾ ಇರೋರು, ನಾನು ಟಿಫನ್ ಮಾಡ್ತಾ ಇರುವೆ. ಸೊ ಇವಾಗ ಅವಳು ಎದ್ದಿಲ್ಲ, ಹಾಗಾಗಿ ಇಬ್ಬರು ಹಾಗೆ ಮಾತಾಡ್ಕೋತಾ ತಿಂಡಿ ಮಾಡ್ತಾ ಇದ್ದೀವಿ. ಸೊ ರಜೆ ಏನಾದರೂ ಇದ್ದರೆ ಅಥವಾ ಕೆಲ್ಸಕ್ಕೆ ಹೋದರೂ ಅಷ್ಟೇ, ನಾನು ಬೇಗ ಇದ್ದರೆ ತಿಂಡಿಗೆಲ್ಲ ಹೆಚ್ಚಿಕೊಡು ಅಂದರೆ ಹರ್ಷನೇ ಹೆಚ್ಚಿಕೊಡ್ತಾರೆ. ಸೊ ಎಲ್ಪ್ ಮಾಡ್ತಾರೆ, ಹಾಗೇನಿಲ್ಲ. ಅವ್ರಿಗೆ ಹೆಚ್ಚಿಕೊಡೋದೇನು ಕಷ್ಟ ಆಗಲ್ಲ, ಇನ್ನು ಬೇರೆದೆಲ್ಲ ಕಷ್ಟನೇ. ಸೊ ನಾನೇ ಹೇಳೋಕ್ಕೋಗಲ್ಲ, ಏಕೆಂದರೆ ನಿಮಗೆ ಗೊತ್ತಲ್ವಾ. ಸೊ ಹೆಂಗೆ ಅಂದರೆ ನಾನು ಈ ಗ್ಯಾಸ್ ಮೇಲೆ ಏನಾದ್ರು ಇಟ್ಟಿರ್ತೀನಿ, ಮಿಕ್ಸ್ ಮಾಡ್ಬಾ ಅಥವಾ ತಿರುಬಾ ಅಂತ ಹೇಳಿದರೆ ಸೊ ಈಚೆನೇ ಅರ್ಧ ಚೆಲ್ಲಿರುತ್ತೆ, ಆ ರೀತಿ ಮಿಕ್ಸ್ ಮಾಡ್ತಾರೆ. ಸೊ ಹಾಗಾಗಿ ನಾನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಡಬ್ ಡಬಲ್ ಕೆಲಸ ಅಂತ ಅದನ್ನೇನು ಹೇಳೋಕ್ಕೆ ಹೋಗಲ್ಲ, ಒಗ್ಗರಣೆಯ ಕೆಲಸನ. ಸೊ ಈ ರೀತಿ ತರಕಾರಿ ಎಲ್ಲ ಕಟ್ ಮಾಡಿಸ್ಕೊಳ್ಳೋದಾದರೆ ಕಟ್ಸ್ ಕಟ್ ಮಾಡಿಸ್ಕೋತೀನಿ ಅಷ್ಟೇ. ಸೊ ಹಾಗೆಯೇ ನಮ್ಮ ಬಗ್ಗೆನೇ ಮಾತಾಡಿಕೊಂಡು, ಸೊ ಹಾಗೆ ನಗಾಡ್ಕೋತಾ ಏನೋ ವಿಷಯ ಮಾತಾಡ್ಕೋತಾ ಸುಮ್ಮನೆ ನಾನು ಟಿಫನ್ ಮಾಡ್ತಾ ಇದ್ದೆ. ಸೊ ಈರುಳ್ಳಿನ ಸ್ವಲ್ಪ ಹೆಚ್ಚಬೇಕಿತ್ತು, ರುಬ್ಬಕ್ಕೊಂದು ಹಾಕ್ಕೊತಾ ಇದ್ದೆ ಅಂತ ಅದನ್ನೇ ಹೇಳ್ತಾ ಇದ್ದೆ. ಸೊ ಟೊಮೊಟೊ ಬಾತ್ಗೆ ಕೆಲವರು ಚಟ್ನಿ ಮಾಡ್ತಾರೆ. ಸೊ ನನಗೆ ಇಷ್ಟ ಆಗಲ್ಲ. ಸೊ ನಾನೇನು ಮಾಡೋಣ, ರಾಯ್ತ ಮಾಡೋಣ ಅಂದರೆ ಸಾರಿ ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮನೇಲೇ ಮಾಡ್ಕೊಂಡಿದ್ದು. ಸೊ ಖಾಲಿ ಆಗ್ತು ಪಲಾವ್ಗೆ. ಸೊ ಮತ್ತೆ ಮಾಡ್ಕೊಬೇಕು. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಬೇಗ ಕೂಡ ಆಗುತ್ತೆ. ಸೊ ಅವಾಗವಾಗ ಕೆಲವರು ಏನು ಮಾಡ್ತಾರೆ, ಅವಾಗವಾಗ ಪೇಸ್ಟ್ ಮಾಡಿ ಹಾಕ್ತಾರೆ. ಸೊ ನಾನು ಆ ರೀತಿ ಮಾಡಲ್ಲ. ಸೊ ಟೈಮ್ ಕೂಡ ಇರಲ್ಲ ಅಲ್ವಾ, ಯಾವಾಗಲಾದರೂ ನನ್ನ ಮಗಳು ಮಲಗಿರ್ತಾಳಲ್ಲ, ಆವಾಗ ಮಾಡಿಕೊಂಡು ಇಟ್ಕೊತೀನಿ. ಸೊ ಚಿಕನ್ಗೆ ಪಲಾವ್ಗೆಲ್ಲ ಯೂಸ್ ಆಗುತ್ತಲ್ವಾ, ಹಾಗಾಗಿ ನೋಡಿ ಏನೋ ಕಾಮಿಡಿ ಮಾಡ್ತಾಯಿದ್ರು. ಸೊ ಅದು ವಾಯ್ಸ್ ಕೊಟ್ಟಿಲ್ಲ, ಏಕೆಂದರೆ ಪಾತ್ರೆ ಸೌಂಡೆಲ್ಲ ಬರ್ತಾಯಿತ್ತು. ಸೊ ಹಾಗಾಗಿ ವಾಯ್ಸ್ ಏನೂ ಕೊಟ್ಟಿಲ್ಲ, ಅದೇ ಒರ್ಜಿನಲ್ ವಾಯ್ಸ್ ಹಾಕಿಲ್ಲ, ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಸೊ ಮುಂದೆ ವಾಯ್ಸ್ ಒರ್ಜಿನಲ್ ವಾಯ್ಸೇ ಹಾಕ್ತೀನಿ. ನಾವೇ ಡೈಲಿ ಮಾಡ್ತಾ ಇರ್ತೀವಲ್ವ, ಸೊ ಅವರು ಈ ಥರ ಒಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ನಮಗೆ ಕೂಡ ಖುಷಿಯಾಗುತ್ತೆ. ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಮಾಡ್ತೀನಿ ಅಂತ ಬರ್ತಾರಲ್ವ, ಸೊ ಆವಾಗಲೇ ಖುಷಿಯಾಗುತ್ತೆ. ಸೊ ಇವತ್ತೇನು ಅಷ್ಟೊಂದು ಕೆಲಸ ಏನಿಲ್ಲ. ಸೊ ಪಾತ್ರೆ ಎಲ್ಲ ತೊಳೆದು ಟಿಫನ್ ಮಾಡ್ತೀನಿ ಫಸ್ಟು, ಆಮೇಲೆ ಪಾತ್ರೆ ತೊಳ್ಕೊಂಡು ನೋಡೋಣ ಎಲ್ಲೋಗೋದು ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ರಜೆ ಇದೆಯಲ್ವಾ, ಹಾಗಾಗಿ ಎಲ್ಲೋಗೋಣ ಅಂತ ಗೊತ್ತಿಲ್ಲ, ನೋಡೋಣ ಟಿಫನ್ ಮಾಡೋಣ ಮೊದಲು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ನನ್ನ ಮಗಳು ಒಂದೊಂದು ದಿನ ಲೇಟಾಗಿ ಎದ್ದೇಳ್ತಾಳೆ, ಒಂದೊಂದು ದಿನ ಬೇಗ ಎದ್ದೇಳ್ತಾಳೆ. ಡೈಲಿ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ ಇವಾಗ, ಕೇಳ್ತಾ ಇದ್ದೀರಾ. ಸೊ ನನ್ನ ಸಬ್ಸ್ಕ್ರೈಬರ್ ಕೂಡ ಕೇಳ್ತಾ ಇದ್ದಾರೆ ಡೈಲಿ ವ್ಲಾಗ್ ಮಾಡಿ ಅಂತ. ಸೊ ನನಗೆ ಮಾಡೋಕ್ಕಾಗ್ತಾಯಿಲ್ಲ, ಅಂದರೆ ಅವಳನ್ನು ನೋಡಿಕೊಂಡು ಕೆಲಸ ಮಾಡಿಕೊಂಡು ಅಯ್ಯೋ ವೀಡಿಯೋ ನಾಳೆ ಮಾಡೋಣ ನಾಳೆ ಮಾಡೋಣ ಅಂದ್ಕೊಂಡು ಅಂದ್ಕೊಂಡು ಮುಂದೆ ಹೋಗ್ತಾನೇ ಇದೆ. ಅವಾಗೆಲ್ಲ ಡೈಲಿ ವೀಡಿಯೋ ಮಾಡ್ತಾಯಿದ್ದೆ, ಅವಳು ಚಿಕ್ಕದ್ರಲ್ಲಿದ್ದಾಗಲೇ ಡೈಲಿ ವೀಡಿಯೋ ಮಾಡಾಕ್ತಿದ್ದೆ. ಇವಾಗ ಅವಳು ದೊಡ್ಡವಳಾದಮೇಲೆ ಇವಾಗ ಟೈಮ್ ಆಗ್ತಾಯಿಲ್ಲ, ಹಂಗಾಗ್ತಾ ಇದೆ. ನಾನೇ ಸೋಂಬೇರಿತನ ತೋರಿಸ್ತಿದ್ದೀನೋ ಇಲ್ಲ ಟೈಮೇ ಆಗ್ತಾಯಿಲ್ವೋ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ ಅನ್ಕೋತೀನಿ ಡೈಲಿ ಡೈಲಿ ವೀಡಿಯೋ ಮಾಡಾಕಬೇಕು ಹಾಕಬೇಕು ಅಂತ, ಅದು ಹಂಗೆ ಪೋಸ್ಟ್ಪೋನ್ ಆಗ್ತಾನೇ ಬರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.
ನೋಡ್ತಾ ಇರ್ಬೋದು, ಈ ಕಡೆ ಬಿಸಿನೀರು ಇಟ್ಟಿದ್ದೀನಿ. ಸೊ ನನಗೆ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದು ಅಭ್ಯಾಸ, ಹಂಗಾಗಿ ಇಟ್ಟಿದ್ದೀನಿ. ಈ ಕಡೆ ಪಲಾವ್ದು ಒಗ್ಗರಣೆ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಇದೇನು ಟೊಮೊಟೊ ಬಾತು ಅಂತಾರೆ, ಟೊಮೊಟೊನೇ ಕಡಿಮೆ ಕಾಣಿಸ್ತಾ ಇದೆ ಅಂತನಾ? ಸೊ ಇಲ್ಲಿದೆ ನೋಡಿ, ಟೊಮೊಟೊ ಮತ್ತು ಈರುಳ್ಳಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ತರ್ತರಿಯಾಗಿ. ಸೊ ಇಲ್ಲಿ ಒಂದು ಟೊಮೊಟೊನ ಹಾಗೇನೆ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಟೊಮೊಟೊ ಬಾತ್ಗೆ ಈ ಥರ ಹಾಕ್ಕೋಬೇಕು, ಹಾಗಾದರೆ ಚೆನ್ನಾಗಿರುತ್ತೆ.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಉಪ್ಪು ಅರಿಶಿನ ಹಾಕ್ಕೊಳ್ತಲ್ವ ಚೆನ್ನಾಗಿ ಎಲ್ಲ ಇದೆಲ್ಲ ತೊಳೆದ್ಬಿಟ್ಟು ಹಾಕ್ಕೊತೀನಿ. ಸೊ ಹಾಗೆಯೇ ಇಲ್ಲಿ ಬೋಂಡ ಮಾಡಲಿಕ್ಕೆ ಅಂತ ಕೂಡ ಕಲಸಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಬೋಂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸಬ್ಬಕ್ಕಿ ಸೊಪ್ಪು ಮಾತ್ರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು, ಜೀರಿಗೆ, ಸೋಡಾ, ಉಪ್ಪು ಹಾಕ್ಕೊಂಡು ಕಡಲೆ ಹಿಟ್ಟು ಹಾಕ್ಕೊಂಡು ಕಲಸ್ಕೊಬೇಕು. ಸೊ ಕೊತ್ತಂಬರಿನ ರುಬ್ಬಿದ್ನಲ್ವಾ, ಅಲ್ಲ ಸಾರಿ ಸಬ್ಬಕ್ಕಿ ಸೊಪ್ಪು ರುಬ್ಬಿದ್ದೆ ಅಲ್ವಾ, ಅದಕ್ಕೇ ಕಡಲೆ ಹಿಟ್ಟು ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಡೆ. ಆಮೇಲೆ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಈ ಥರ ಮಸಾಲೆ bonda ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಬೇಗ ಬೇಗ ಪಾಪು ಮಲಗಿದ್ದಾಳೆ, ಸೊ ಅವಳು ಇದ್ದಾಳೆ ಅಷ್ಟರೊಳಗೆ ಟಿಫನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇರೋದ್ರಿಂದ ಫುಲ್ recipe ಶೂಟ್ ಮಾಡ್ತಾ ಇಲ್ಲ. ಹಾಗೆ ತೋ ಇದು ಡೀಟೇಲ್ಸ್ ಕೊಟ್ಟಿದ್ದೀನಿ ನೋಡಿ, ಬೇಕಾದರೆ ಹೇಳಿದ್ನಲ್ವಾ. ಇದಕ್ಕೇನಿಲ್ಲ, ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಸಬ್ಬಕ್ಕಿ ಸೊಪ್ಪನ್ನ ಹಾಗೇನೆ ರುಬ್ಕೊಳ್ಳಿ ಮಿಕ್ಸಿಯಲ್ಲಿ, ತತ್ತಿ ಸ್ವಲ್ಪ ಮೀಡಿಯಮಾಗಿ ರುಬ್ಕೊಳ್ಳಿ. ರುಬ್ಕೊಂಡು ಅದು ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೋಂಡ ಮಾಡ್ತಿರಲ್ಲ ಅದೇ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಂದರೆ ಸೊ ಅಷ್ಟೇ ನೋಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸೋಡಾ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಪುಡಿ ಉಪ್ಪು ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿ, ನಿಮಗೆ ಬೋಂಡ ಯಾವ ರೀತಿ ಮಾಡೋಕೆ ಹದ ಇರುತ್ತಲ್ವಾ, ಸೊ ಗಟ್ಟಿಯಾಗಿರಬಾರ್ದು, ಇದು ಸ್ಮೂತಾಗಿ ಇರಬೇಕು. ಸೊ ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಪಲಾವ್ ಆಗೋ ಹೊತ್ತಿಗೆ ಇದು ಸ್ವಲ್ಪ ನೆನ್ಕೊಳ್ಳುತ್ತೆ ಅಂತ. ಸೊ ಪಲಾವ್ ಆದಮೇಲೆ ತುಂಬ ರುಚಿಯಾಗಿ ಬರುತ್ತೆ. ಸೊ ಒಂದ್ಸಲ ತೋರಿಸ್ತೀನಿ ನಾನು ಮಾಡಾದಮೇಲೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿಟ್ಕೊಂಡ್ರಾಯ್ತು. ನಿಮಗೆ ಸ್ವಲ್ಪ ಕ್ರಿಸ್ಪಿನೆಸ್ ಬೇಕಂದರೆ ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು, ಒಂದೆರಡು ಸ್ಪೂನಷ್ಟು ಅಷ್ಟೇ. ಸೊ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸಾಫ್ಟಾಗಿ ಬೇಕಂದರೆ ಅಕ್ಕಿ ಹಿಟ್ಟು ಬೇಡ, ಸ್ವಲ್ಪ ಕ್ರಿಸ್ಪಿನೆಸ್ ಬೇಕಂದರೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಸೊ ನಾನು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಗ್ರೀನ್ ಕಲರ್ ಬೋಂಡ. ಇದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಅಕ್ಕಿ ಕೂಡ ನೆನೆಯೋಕೆ ಇಟ್ಟಿದ್ದೀನಿ. ಸೊ ಒಗ್ಗರಣೆಗೆ ಹಾಕ್ಕೊತೀವಲ್ವಾ, ಅವಾಗ ನೆನೆ ಹಾಕಿದರೆ ಸಾಕು. ಸೊ ಟೊಮೆಟೊ ಬಾತು ಸಾಫ್ಟಾಗಿದ್ದರೆ ನನಗೆ ಇಷ್ಟ ಆಗುತ್ತೆ. ಸೊ ಉದುದ್ರಾಗಿರೋದಕ್ಕಿಂತ ಸ್ವಲ್ಪ ಸಾಫ್ಟ್ನೆಸ್ ಇರಬೇಕು, ಹಂಗಾದ್ರೆ ಇಷ್ಟ ಆಗುತ್ತೆ. ಈ ರೀತಿ ತೊಗರಿ ಕಾಳು ಹಾಕೋಬೋದು ಅಥವಾ ಬಟಾಣಿ ಕಾಳಿದ್ರೆ ಅದನ್ನು ಕೂಡ ಹಾಕೋಬೋದು. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ನೀಟಾಗಿ ಡ್ರೈ ಆಗಲಿ, ಎಣ್ಣೆ ಬಿಡ್ಕೊಳ್ಳಿ. ಸೊ ಇಲ್ಲಿ ಕೂಡ ಬೋಂಡ ಕಲಸಿಟ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಬೇಕನ್ನಿಸ್ತು, ಸೊ ಹಂಗೆ ಹಾಕ್ಕೊಂಡಿದ್ದೀನಿ. ಬೋಂಡ ಬಿಡಬೇಕಾದ್ರೆ ಕಲಸ್ಬಿಟ್ಟು ಹಾಕ್ಕೊಳ್ಳೋಣ ಅಂತ, ಮತ್ತೆ ಕೈ ಆಗುತ್ತಲ್ವ ಹಂಗಾಗಿ. ಸೊ ಇದು ಸಾರಿ ಆವಾಗಲೇ ಮರ್ತಿದ್ದೆ, ಖಾರಕ್ಕೆ ಏನಂದರೆ ಸಬ್ಬಕ್ಕಿ ಸೊಪ್ಪು ಜೊತೆ ನಿಮಗೆ ಖಾರ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಕೂಡ ಹೆಚ್ಚು ಹಾಕೊಳ್ಳೋದ್ಕಿಂತ ಈ ಥರ ರುಬ್ಬ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಚೆನ್ನಾಗಿರುತ್ತೆ.
ಸ್ವಲ್ಪ ಮೈಲ್ಡ್ ಆಗಿರಲಿ ಖಾರ. ನೋಡ್ತಾ ಇರ್ಬೋದು, ಸಬ್ಬಕ್ಕಿ ಸೊಪ್ಪು ಜೊತೆ ಹಸಿರು ಮೆಣಸಿನ್ಕಾಯಿ ಕೂಡ ಒಂದು ಮೂರು ಹಾಕೊಂಡು ರುಬ್ಕೊಂಡಿದ್ದೀನಿ ಇಷ್ಟಕ್ಕಷ್ಟೇ ನಾನು. ಸೊ ಜಾಸ್ತಿ ಖಾರ ಆದರೆ ನಮ್ಗೆ ಇಷ್ಟ ಆಗಲ್ಲ, ಹಾಗಾಗಿ ಇದನ್ನು ಮುಚ್ಚಿಟ್ಟಿದ್ದೀನಿ. ಸೊ ಪಲಾವೆಲ್ಲ ವಿಷಲ್ಗೆ ಹಾಕಿದ್ಮೇಲೆ ಅದನ್ನು ಬಿಡ್ bonda ಹಾಕ್ಕೊತೀನಿ. ಸೊ ಅಷ್ಟೊತ್ತಿಗೆ ಇದೆಲ್ಲ ಮಾಡಿ ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಹೆಚ್ಚು ಎಲ್ಲ ಹಂಗೆ ಬಿಟ್ಟೋಗಿದ್ದಾರೆ ಹರ್ಷ. ಸೊ ನೋಡ್ತಾ ಇರ್ಬೋದು, ಟಮೋಟೋ ಬಾತ್ ಅಂದರೆ ಕೆಲವ್ರು ಚಟ್ನಿ ಮಾಡ್ಕೋತಾರೆ, ನಮಗೇನು ಚಟ್ನಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಹಾಗೇ ಮಾಡ್ಕೊತೀನಿ. ಪಾತ್ರೆ ಕೂಡ ಇದ್ದಾವೆ. ಸಾರಿ, ನೋಡಿ ನನ್ನ ಮಗಳು ಯಾವ ರೀತಿ ಮಲಗಿದ್ದಾಳೆ ಅಂತ. ಅವಳಿದ್ದಾಳೆ ವರ್ಷದೊಳಗೆ ಮಾಡ್ಕೊಬೇಕು ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಮಮ್ಮಿ ಮಮ್ಮಿ ಅಂತ ಹಿಂದಿಂದನೇ ಬರ್ತಾ ಇರ್ತಾಳೆ. ಅದರಿಂದ ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಆಲ್ರೆಡಿ ಟೈಮ್ ನೋಡಿ ಎಂಟೂವರೆ ಆಗಿದೆ. ಸೊ ಮತ್ತೆ ಅವಳೆದ್ರೆ ಹತ್ತು ಗಂಟೆ ಆಗಿಬಿಡ್ತೀವಿ ತಿಂಡಿ ಮಾಡೋ ಅಷ್ಟರೊಳಗೆ. ಸೊ ಮಾಡ್ಕೊತಾ ಇದ್ದೀನಿ. ನೋಡಿ, ಪಲಾವ್ಗೆ ಹಾಕಿಟ್ಟಿದ್ದೀನಿ. ಸೊ ನೀರು ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಬೇಕು. ಸೊ ಕುಕ್ಕರಲ್ಲಿ ಪಲಾವ್ ಅಥವಾ ಬಿರಿಯಾನಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸೊ ನಂಗೆ ತಪ್ಪಲಿಯಲ್ಲಿ ಇಷ್ಟ ಆಗಲ್ಲ ಅಷ್ಟೊಂದು. ಸೊ ನೋಡ್ತಾ ಇರ್ಬೋದು, ಇದು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬೇಕು. ಸೊ ಹಾಗಾಗಿ ಕುದಿಯೋಕೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಕಿಚನ್ ಕೂಡ ಕ್ಲೀನ್ ಆಯಿತು, ನೋಡ್ತಾ ಇರ್ಬೋದು. ಸೊ ನನಗೆ ಹಿಂಗೇನೆ ಒಂದು ಕೆಲಸ ಮಾಡ್ಕೋಬೇಕಾದ್ರೆ ಇನ್ನೊಂದು ಮಾಡ್ಕೊಂಬಿಡ್ತೀನಿ. ಸೊ ಇದು ಕುದಿಯೋಕೆ ಇಟ್ಟಿದ್ನಲ್ವ, ಹಾಗೇ ಮಾಡಿಕೊಂಡೆ. ಸೊ ಇದು ಕ್ಯಾಪ್ ಹಾಕ್ಬಿಟ್ಟು ನೋಡಿ ಪಾತ್ರೆ ಎಷ್ಟಿದ್ದಾವೆ ಅಂತ. ಸೊ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ, ಪಾತ್ರೆ ಎಲ್ಲ ತೊಳ್ಕೊತೀನಿ. ಸೊ ಆಮೇಲೆ ಬಜ್ಜಿ ಹಾಕ್ತೀನಿ ತಿನ್ ಟಿಫನ್ ಮಾಡ್ಬೇಕಾದ್ರೆ. ಬಜ್ಜಿ ಬಿಸಿ ಬಿಸಿ ಇದ್ದರೆ ಚೆಂದ ಅಲ್ವಾ? ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಈ ರೀತಿ ಕೆಲಸ ಮಾಡಿಕೊಂಡ್ರೆ ನಮ್ಗೆ ಕೂಡ ಬೇಗ ಬೇಗ ಆಗುತ್ತೆ, ಈಸಿ ಕೂಡ ಆಗುತ್ತೆ.
ನೋಡಿ, ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇವಾಗ ಪಾತ್ರೆ ತೊಳೆಯೋಣ ಅಂತ ಬಂದೆ. ಅನ್ನ ವಿಷಲ್ ಆಗೋವಷ್ಟರೊಳಗೆ ಪಾತ್ರೆ ಕೆಲಸ ಮುಗಿಸ್ಕೊಂಡ್ರೆ ಸ್ವಲ್ಪ ನೆಲ ಒರೆಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ಬೋದು ಅಂತ. ಆಮೇಲೆ ಸ್ನಾನದಿಂದ ಬಂದುಬಿಟ್ಟು bonda ಬಿಟ್ಬಿಟ್ಟು ಇನ್ನು ಟೈಮು ಒಂಬತ್ತು ಗಂಟೆ ಆಗಿದೆ ಅಷ್ಟೇ. ಸೊ ಇಷ್ಟು ಕೆಲಸ ಮಾಡೋವಷ್ಟರೊಳಗೆ ಎಂಟೂವರೆಯಿಂದ ಶುರು ಮಾಡಿದ್ದು, ಬೇಗನೆ ಆಯಿತು ಕೆಲಸ ಎಲ್ಲ. ಈಗ ನಾ ಇದೆಲ್ಲ ಕ್ಲೀನ್ ಮಾ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನೆಲ ತೊಳೆದ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಸೊ ಇನ್ನೇನು ಕೆಲಸ ಇರಲ್ಲ, ಬಂದ್ಬಿಟ್ಟು ಟಿಫನ್ ಮಾಡ್ಬೋದು. ನನ್ನ ಮಗಳು ಅಷ್ಟರೊಳಗೆ ಆಮೇಲೆ ಎಬ್ಬಿಸೋಣ ಅಂತ, ಈಗ ಓಡಾಡ್ತಿರ್ತಾಳಲ್ವ, ಸೊ ಹಾಗಾಗಿ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ನೆಲ ತೊಳೆದು ಆಮೇಲೆ ಎಬ್ಬಿಸ್ತೀನಿ ಅವಳನ್ನ.
ನೋಡಿ, ಅನ್ನ ಕೂಡ ವಿಷಲ್ ಆಯಿತು. ಅಷ್ಟರೊಳಗೆ ಸಿಂಕ್ ಕೂಡ ಕ್ಲೀನ್ ಆಯಿತು, ಪಾತ್ರೆ ಎಲ್ಲ ಕ್ಲೀನಾಗಿ. ಸೊ ಅದು ಮೊಸರಿಗೆ ಹಾಕಿ ಬರಬೇಕು, ಮುದ್ದೆ ಮಾಡಿದ್ದು ರಾತ್ರಿ. ಸೊ ಅಷ್ಟರೊಳಗೆ ಇಲ್ಲಿ ಮೊಸರು ಬಜ್ಜಿ ಕೂಡ ರೆಡಿ ಆಯಿತು ಪಲಾವ್ಗೆ. ಇನ್ನೇನಿಲ್ಲ, ಕಸ ಹೊಡ್ಕೊಂಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಏನಿದ್ರು ನೋಡಿ ಇಲ್ಲೆಲ್ಲ ಕೆಳಗಡೆ ಈರುಳ್ಳಿ ಸಿಪ್ಪೆ ಎಲ್ಲ ತಳ್ಳಿದ್ದೀನಿ ಕ್ಲೀನ್ ಮಾಡ್ಕೋಬೇಕಾರೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಈಗ ಆಮೇಲೆ ಸ್ನಾನ ಮಾಡ್ಕೊಬಂದು ಬೋಂಡ್ ಬಜ್ಜಿ ಹಾಕ್ತೀನಿ. ಸೊ ಇಲ್ಲೆಲ್ಲ ನನ್ನ ಮಗಳು ಆಟ ಸಾಮಾನೇ ಇರ್ತವೆ, ಇದು ಎತ್ತಿ ಎತ್ತಿ ಸಾಕಾಗೋಗುತ್ತೆ ನನಗಂತೂ. ಎಷ್ಟು ಗಂಟೆಗೆ ಎದ್ದೇಳೋದು?
ಓಕೆ.
ಅಜ್ಜಮ್ಮ ಕೈ ಮುಗ್ದಾ? ಕೈ ಮುಗಿ, ಕೈ ಮುಗಿ ಅಜ್ಜಮ್ಮಗೆ ಹೇಳು. ಏನಂತ ಕೇಳ್ಕೋಬೇಕು ಅಜ್ಜಮ್ಮನ? ಅಜ್ಜಮ್ಮನ ಏನಂತ ಕೇಳ್ಕೋಬೇಕು? ಜೋರಾಗಿ ಹೇಳು. ಒಳ್ಳೆ ಬುದ್ಧಿ ಕೊಡಪ್ಪ ಅಂತ. ಆಮೇಲೆ ಹಾಂ
ನೋಡಿ, ಎಲ್ಲ ಕೆಲಸ ಮುಗೀತು. ಸೊ bonda ಬಿಡಬೇಕು. ಇವಾಗ ಪಲಾವು ಕುಕ್ಕರ್ ಲಿಡ್ ತಣ್ಣಗಾಗಿತ್ತಲ್ವ, ಸೊ ವಿಷಲು ಸೊ ಓಪನ್ ಮಾಡಿದೆ, ಇನ್ನೂ ಮಿಕ್ಸ್ ಮಾಡಿಲ್ಲ, ಹಾಗೇ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಬೇಕು. ಸೊ ನನ್ನ ಮಗಳು ಕೂಡ ಎದ್ದಿದ್ದಾಳೆ ಆಲ್ರೆಡಿ. ಸೊ ಅಪ್ಪ ಮಗಳು ಈಚೆ ಹೋಗಿದ್ದಾರೆ. ಸೊ ಅವರಿಗೆ bonda ಮಾಡಿಕೊಟ್ಬಿಟ್ಟು ಇವಾಗ ಟಿಫನ್ ಮಾಡಬೇಕು. ಸೊ ಈ ರೀತಿ ಒಂದು ಸಲ ಗ್ರೀನ್ ಕಲರ್ bonda ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಸೊ ಸಬ್ಬಕ್ಕಿ ಸೊಪ್ಪು ಬೇಡ ಅಂತ ತಿಂದರೆ ಒಳ್ಳೆಯದು. ಸಬ್ಬಕ್ಕಿ ಸೊಪ್ಪು ಬೇಡ ಅಂತಿರ್ತಾರಲ್ವ, ಅವ್ರಿಗೆ ಈ ರೀತಿ ಮಾಡಿಕೊಡಿ. ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ, ಕಂಡುಹಿಡಿಯೋಕ್ಕೆ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ, ಆ ರೀತಿ ಇರುತ್ತೆ. ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ಎಣ್ಣೆ ಬಾಣಲಿ ಇಟ್ಕೊಂಡು ಬಿಟ್ಕೊಂಡಿದ್ದೀನಿ. ಸೊ ಈ ಬಾಣಲಿಯಲ್ಲಿ ನೆನ್ನೆ ಹಪ್ಪಳ ಕರೆದಿದ್ದೆ, ಸೊ ಹಾಗಾಗಿ ಅದರಲ್ಲೇ ಇತ್ತಲ್ವಾ, ಬೇರೆ ಬಾಣಲಿಯಲ್ಲಿ ಮಾಡಲಿಲ್ಲ. ಇದು ತೆಳು ಇರೋದ್ರಿಂದ ಸ್ವಲ್ಪ ಸ್ಟೀಲ್ ಥರದ್ದು, ಸೊ ಹಾಗಾಗಿ ಆ ರೀತಿ ಆಗ್ತಾಯಿದೆ. ನೋಡಿ, ಪಲಾವ್ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಆ ಸ್ಟೀಲ್ ಥರದ್ದಲ್ವ, ಅದಕ್ಕಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, bonda ರೆಡಿ ಆಯಿತು. ಯಾವ ರೀತಿ ಬಂದಿದೆ ಅಂತ ನೋಡಿ, ಎಷ್ಟು ಕ್ರಿಸ್ಪಿನೆಸ್ ಇದೆ, ಮೇಲ್ಗಡೆ ಎಲ್ಲ ಕ್ರಿಸ್ಪಿನೆಸ್ ಇದೆ, ಒಳಗಡೆ ಸಾಫ್ಟ್ ಇದೆ, ತುಂಬ ರುಚಿಯಾಗಿತ್ತು. ವರ್ಷ ಕೂಡ ಹೇಳ್ತಾಯಿದ್ರು ಅಷ್ಟು ಚೆನ್ನಾಗಿದೆ ಅಂತ. ನೋಡ್ತಾ ಇರ್ಬೋದು, ಬಿಸಿ ಬಿಸಿ bonda ಜೊತೆ ಪಲಾವ್ ತಿಂತಾಯಿದ್ರೆ ಆಹಾ, ತುಂಬ ಚೆನ್ನಾಗಿತ್ತು. ನಾನು ಕೂಡ ತಿಂದಾದಮೇಲೆ ಇದು ವಿಡಿಯೋ ಮಾಡ್ತಾ ಇರೋದು, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟು ರುಚಿಯಾಗಿ ಬಂದಿತ್ತು ಅಂತ. ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ. ಇವಾಗ ಹರ್ಷಂಗೆ ಟಿಫನ್ ಹಾಕ್ಕೊಟ್ಟೆ. ಸೊ ಪಲಾವು ಮತ್ತು ಮೊಸರು ಬಜ್ಜಿ, bonda ಕೂಡ ಮಾಡಿದ್ದೆ. ಸೊ ಹಾಕ್ಕೊಟ್ಬಿಟ್ಟು ಇವಾಗ ಪಾಪು ಕೂಡ ನಾನು ಟಿಫನ್ ಮಾಡಿಸ್ತೀನಿ, ಅವ್ರು ಟಿಫನ್ ಮಾಡ್ಕೊಳ್ಳೋಕೆ, ಆಮೇಲೆ ನಾನು ಮಾಡ್ತೀನಿ. ನೋಡಿ, ಹಾಗೆಯೇ ತಿಂಡಿ ತಿಂದ್ಬಿಟ್ಟು ಅಷ್ಟರೊಳಗೆ ಅಕ್ಕ ಫೋನ್ ಮಾಡಿದರು, ಹರ್ಷ ಮನೇಲೇ ಇದ್ದಾರಲ್ಲ ಬನ್ನಿ ಅಂತ. ಸೊ ಹಾಗಾಗಿ ಟಿಫನ್ ಮಾಡಿ ಅಕ್ಕ ಅವ್ರ ಮನೆಗೆ ಬಂದ್ವಿ. ಸೊ ಏನಿಲ್ಲ, ಬೆಳಗ್ಗೆ ಬಂದು ಸಂಜೆ ಹೊತ್ತಿಗೆ ಹೋಗೋಣ ಅಂತ ಬಂದ್ವಿ. ಸೊ ಹಾಗೆಯೇ ತನು ಮತ್ತು ತರು ಎಲ್ಲ ಸ್ಕೂಲಿಗೆ ಹೋಗಿದ್ರು. ಸೊ ಪಾಪುನು ಹರ್ಷನೂ ಆಟ ಆಡ್ತಾ ಇದ್ದಾರೆ. ಅವ್ರ ಅಪ್ಪನ ಯಾವ ರೀತಿ ತಳ್ಕೊಂಡು ಆಟ ಆಡ್ತಾ ಇದ್ದಾಳೆ ನೋಡಿ, ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ಓಕೆ.
ಅಯ್ಯೋ ಹೋಗಿಲ್ಲ, ಬರೀ ನೀನ್ ಬಾಯಲ್ಲಿ ಸೌಂಡ್ ಬರ್ತೈತೆ ಅಷ್ಟೇನೆ.
ಏನಪ್ಪ ಹಿಂಗೆ?
ಹಿಂಗಲ್ಲ ಬಾ, ನಾನ್ ತಳ್ತೀನಿ, ಇಬ್ರು ತಳ್ಳೋಣ.
ಎಳ್ಕಬ, ಪ್ಯಾಂಟ್ ಹಿಡ್ಕೊಂಡು ಎಳ್ಕಬ. ಡ್ಯಾಡಿನ ಪ್ಯಾಂಟ್ ಹಿಡ್ಕೊಂಡು ಎಳ್ಕ. ಹೋಯ್ತು.
ಬಾ ಇಲ್ಲಿ.
ಹಾಂ, ಪ್ಯಾಂಟ್ ಹಿಡ್ಕೊಂಡು ಎಳ್ಕಬ. ಅತ್ತೆ ಕೊಡು, ಅತ್ತೆ ಕೊಡು.
ಹ್ಮ್, ಬಾ ಇಲ್ಲಿ.
ಹಾಂ, ಕಾಲು ಹಿಡ್ದು ಎಳ್ದ್ಬಿಟ್ರೆ
ಸ್ಟಾಪ್ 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 ಸ್ಟಾಪ್. ಬಾ ಬಾ, ನಾನು ನಾನು ಇಟ್ಕೊಂಡಿದ್ದೀನಿ, ಬಾ, ಓಡು ಓಡು, ಬೇಗ ಬಾ.
ಅಕ್ಕಯ್ಯ, ಕಾಲು ಹಿಡ್ದು ಎಳ್ದ್ಬಿಟ್ರೆ.
ಹಾ, ಬಾ ಇಲ್ಲಿ, ಓಡು ಬಾ, ಓಡು ಬಾ, ಬಾ.
ಓಡು ಓಡು.
ಇವಾಗ ಇಬ್ರು ತಳ್ಳೋಣ. ಹ್ಞೂ, ಅಯ್ಯೋ,
ಏಯ್
ಓ, ಓಡು.
ಏ ಹಿಡ್ಕೊಳ,
ಅಯ್ಯೋ, ನಿಮ್ಮ ಅಪ್ಪ ಏನ್ ಎರಡು ಕೆಜಿ ಅವ್ರ ನಿನ್ ಕೈ ತಳ್ಳಕ್ಕೆ?
ಬಾರ ಇಲ್ಲಿ. ಪ್ಯಾಂಟ್ ಹಿಡ್ಕ ಇಲ್ಲಿ, ಪ್ಯಾಂಟ್ ಹಿಡ್ಕ, ಪ್ಯಾಂಟ್ ಹಿಡ್ಕ
ಪ್ಯಾಂಟ್ ಇಟ್ಕೊಂಡು ಎಳ್ಕೊ ಬಾ.
ಸಣ್ಣ ಆಗ್ಬೇಕಣ ಫಸ್ಟ್.
ಚಿನ್ನು, ಪ್ಯಾಂಟ್ ಹಿಡ್ಕ
ಯಾಕೆ ಎಲ್ಲಿ ದಪ್ಪ ಆಗಿದೀಯ?
ಎಂಬತ್ತು ಕೆ ಜಿ ಆಗಿದ್ದೀನಿ.
ನೀನ ಈ ದಪ್ಪ ಇಟ್ಟಿದೆ ನೀನು.
ಏ ಅದೇ ಸುಮ್ಮನೆ ಮೈಯೆಲ್ಲ.
ನೀ ಕಾಲ್ ಒಂದ್ ಕಾಲ್ ಕೈ ಬಿಟ್ಕೊಳ್ಳ ಹರ್ಷ, ಸ್ಟಾಪ್ ಆಗಲ್ಲ. ಹ್ಞೂ, ಹಂಗ್ ಕೂತ್ಕೊ ಹಂಗೆ.
ಚಿನ್ನು, ಪ್ಯಾಂಟ್ ಹಿಡ್ಕೊಂಡು ನಿಂಗೆ ಕಾಲು ಹಿಡ್ಕೊಂಡು ಎಳ್ದ್ಬಿಟ್ಟು ನೋಕಪ್ಪ.
ಪ್ಯಾಂಟ್ ಎಳ್ಕೊಬೋ, ಪ್ಯಾಂಟ್ ಇಡಿ ಹಿಂಗೆ ಇಲ್ಲ ನೋಡಿ, ಇಲ್ಲ, ಇಲ್ಲಿ ಹೆಂಗಿರ್ತ?
ಹ್ಮ್
ಏ ತಿಮ್ಮ, ಇಲ್ಲಿ ಬಾ, ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಹಿಂಗೆ ಇಟ್ಕೊಬ ಇಲ್ಲಿ ಪ್ಯಾಂಟ
ಬಾರೋ.
ಬಾ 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 ಬಾ, ಓಡಿ ಬಾ, ಓಡಿ ಬಾ.
ಹಿಡ್ಕೊಬ.
ಒಂದ್ ನೂಕು
ಇಟ್ಕೋ ಇಟ್ಕೋ, ಜೋರಾಗಿ ಹೇಳಿ, ಜೋರಾಗಿ ಹೇಳ್ಕೊ.
ಎಲ್ಲಿ ಎಲ್ಲಿ ಪ್ಯಾಂಟ್ ಎಲ್ಲಿ ಎಲ್ಲಿ ಎಲ್ಲಿ?
ಹಿಂದಕ್ಕೆ ಹೇಳ್ಕೊ, ಮುಂದಕ್ಕೆ ಹೇಳಿ, ಬಾ ಬಾ, ಹಿಂದಕ್ಕೆ ಹೇಳ್ಕೊ, ಬಾ ಬಾ, ಇಟ್ಕೋ ಇಟ್ಕೋ. ಓ ಎಳಿ, ಓ ಎಳಿ, ಓ ಬಿಡಿ.
ನೋಡಿ, ನನ್ನ ಮಗಳೇ ಹೆಂಗ್ ಆಡ್ತಾವಳೆ.
ಪೇಮೆಂಟ್ ನಾಳೆ ಕಣೋ, ಅದು ಪೇಮೆಂಟು ಅವ್ರು ಲೇಟಾಗಿ ಬಂದು ಹುಡುಗಿರೆಲ್ಲ ಪೇಮೆಂಟು ಕೊಡ್ತಾ ಇಲ್ಲ, ಜಗಳ.
ನೀನ್ ಕುತ್ಕೊ, ಎದಳಪ್ಪ ಎದಳಪ್ಪ ಪುಟ್ಟ, ನೀನ್ ಕುತ್ಕೊಳ್ಳ ಮನೆ, ವಿಡಿಯೋ ಮಾಡ್ತೀನಿ ಕುತ್. ನಿಧಾನ ಏಕೆ? ಹ್ಮ್, ಕುಚ್ಚ ಕುಚ್ಚ ಮನೆ ನೀನು, ನೀನ್ ಕುಚ್ಚ, ವಿಡಿಯೋ ಮಾಡ್ತೀನಿ.
ನಾಳೆ ಆಗುತ್ತೆ ಕಣಪ್ಪ.
ಕುಚ್ಚ
ಹ್ಞೂ ಹ್ಞೂ, ನಾಳೆ ನಾಳೆ ಅಂತ ಹೇಳು, ಜಾನುಗೂ ಹೇಳಿದ್ದೀನಿ, ನಾಳೆ ಆಗುತ್ತೆ, ನಾಳೆ.
ಕುಚ್ಚ, ಹ್ಮ್, ಹಂಗೆ ಕುಚ್ಚ. ಹ್ಞೂ, ಎಂಥದಪ್ಪ ಅದು? ಹ್ಮ್,
ಇಲ್ಲಪ್ಪ, ಕೊಟ್ಟಿಲ್ಲ ಕೊಟ್ಟಿಲ್ಲ.
ಎಲಿಫೆಂಟ್.
ನಾಳೆ ತಪ್ಪಿದ್ರೆ ಭಾನುವಾರ ಆಗುತ್ತೆ.
ಹ್ಞೂ, ಚೆನ್ನಾಗೈತಿ ಇಲ್ಲಿ ನೋಡು.
ಅವ್ನು ಎರಡೂವರೆ ಹುಡುಗಿರ್ ಬರಕ್ಕೆ ಹೇಳಿದ್ದು, ಹುಡುಗಿರೆಲ್ಲ ಆರು ಗಂಟೆಗೆ ಬಂದಿದ್ದು.
ಹ್ಞೂ,
ಅದಕ್ಕೆ ಅವ್ನ ಕೆಲಸನೇ ಬೇಡ, ಕ್ಯಾನ್ಸಲ್ ಮಾಡಿದ್ದ. ನಾವು ಹಂಗೂ ಕೆಲಸ ಮಾಡಿದ್ವಿ, ಪೇಮೆಂಟ್ ಅದೇ ಸ್ವಲ್ಪ ಕಿರಿ ಕಾಯ್ತೈತೆ.
ಇಲ್ಲೋಡು ಮಗ್ನೆ, ಇಲ್ಲೋಡು ಇಲ್ಲೋಡು, ನನ್ನ ನೋಡು.
ಹ್ಞೂ, ಅದೇ ನಾಳೆ ತಪ್ಪಿದ್ರೆ ಭಾನುವಾರ ಆಗುತ್ತೆ.
ಹಿಂಗಿಡ್ಕ ಹಿಂಗಿಡ್ಕ, ಕರೆಕ್ಟಾಗಿ ಹಿಂಗಿಡ್ಕ.
ನಿಮ್ ದುಡ್ಡೇನು ಮೋಸ ಆಗಲ್ಲ, ಒಂದಿನ ಲೇಟ್ ಆಗುತ್ತೆ.
ಹಾಂ, ಹಂಗಿಡ್ಕ. ಹಿಂಗೆ ಕಿವಿ ಹಿಡ್ಕೊಳ್ಳ, ಆನೆ ಕಿವಿ ಹಿಡ್ಕ. ಹ್ಞೂ, ಹಿಡ್ಕ, ಬಿಗ್ಗೆ ಹಿಡ್ಕ. ಇಲ್ಲೋಡು, ನನ್ನ ನೋಡು.
ಅಲ್ಲ, ನೀವು ಅಷ್ಟೊಂದು ಲೇಟ್ ಏನಕ್ಕೆ?